ಹಾ, ನೀವು ಆ ಸ್ಕೂಲು ಸರ್ಕಾರಿ ಶಾಲೆ ಕೆರೆದಲ್ಲಿ ಸ್ಕೂಲ್ ಆಗಿದೆ ಅನ್ನೋದು
ಚೌಡೇನ ಚೌಡೇನಹಳ್ಳಿ.
ಅದು ರಾತ್ರಿ ಮೇ- ಇದು ಟಿವಿಯಲ್ಲಿ ಬರ್ತಾ ಇತ್ತು. ಯಾರು ಕೊಟ್ಟಿದ್ರು?
ಚೌಡೇನಹಳ್ಳಿ ಅದು ಕೆರೆ ಸರ್ವೆ ಲೋಕಾಯುಕ್ತಕ್ಕೆ ಹಾಕಿದ್ದಾರೆ ಸರ್.
ಹಾ?
ಚೌಡೇನಹಳ್ಳಿ ಕೆರೆದು ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿದ್ರು ಸರ್. ಸರ್ವೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತಾರು ಮನೆಗಳು, ಸರ್ಕಾರಿ ಶಾಲೆ ಎಲ್ಲ ಬರುತ್ತೆ ಸರ್. ಹಾಗಾಗಿ ಅವರು ನನ್ನ ಹತ್ರ ದಾಖಲೆ ತಗೊಂಡೋದ್ರು.
ಹಂಗಾಗಿ ನಾನು ಮೇಡಮ್ ಅವ್ರಿಗೆ ನಾನು ಅಧಿಕೃತ ಲೆಟರ್ ಕಳಿಸ್ತೀನಿ ಆ ವಿಚಾರ ಆ ವಿಚಾರಕ್ಕೆ ಬಂದಾಗ.
ನಾನು ತೆರವು ಮಾಡಿ ಅಂತ ನೋಟಿಸ್ ಏನೂ ಕೊಟ್ಟಿಲ್ಲ ಸರ್.
ಇಲ್ಲ ಇಲ್ಲ ವಿ
ಕೊಟ್ಟಿಲ್ಲ. ನಾವು ಜಸ್ಟ್ ಸರ್ವೆ ಮಾಡಿದೀವಿ, ಮಾಹಿತಿ ಕೊಟ್ಟಿದ್ದೀವಿ ನಾವು. ಯಾಕಂದ್ರೆ ಲೋಕಾಯುಕ್ತ ರಿಪೋರ್ಟ್ ಮಾಡಬೇಕು. ಹಂಗಾಗಿ ನಾನು ನಮ್ಮ ಆರ್ ಐಗೆ, ಸರ್ವೇಯರ್ಗೆ ಕೊಟ್ಟಿದ್ದೀನಿ, ಏನಿದೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಂಗೆ ಮಾಜರ್ ಕೊಡಿ ಅಂತ. ನಾನು ಯಾರಿಗೂ ಸ ತೆರವು ಮಾಡಿ ಅಂತಾನೆ ನೋಟಿಸ್ ಕೊಟ್ಟಿಲ್ಲ. ಯಾಕೆ ಇವ್ರು ಈ ತರ ಇದು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ತೆರವು ಮಾಡಿ ಅಂತ ಕೊಟ್ಟಿದ್ದೇನೆ ಮೇಡಮ್. ತೆರವು ಮಾಡೋಕ್ಕೆ ಡೇಟ್ ಕೊಟ್ಟಿದ್ದೀನಿ ನಾನು.
ಹೌದಾ?
ತೆರವು ಮಾಡಿ ಅಂತ date R S
pin to pin ಹೊಡೆದಂಗೆ, survey number ಹೊಡೆದಂಗೆ, ಊರ್ ನಂಬರ್ ಹೊಡೆದಂಗೆ ಟಿವಿಯಲ್ಲಿ ಹಾಕ್ತಾರೆ ರಾತ್ರಿ ಬಿ ಟಿವಿಯಲ್ಲಿ. ಯಾರು ಕಾರಣ? ನಾನು ಲಾಸ್ಟ್ ಮೀಟಿಂಗ್ ಎಲ್ಲ ಹೇಳಿದ್ದೀನಿ, ಇದನ್ನ ನೋಟಿಸ್ ಮಾಡಬೇಡಿ, ಅಧಿಕೃತವಾಗಿ ಕೊಡಿ ನೀವು, ಅದು ಕಳಿಸ್ಕೊಡಿ ಇದನ್ನ. ಸದ್ಯಕ್ಕೆ ನಾವೇನು ಶಾಲೆ
ಈಗ ನಾವು ಸರ್, ಲೋಕಾಯುಕ್ತದಿಂದ ಒಂದು ಅರ್ಜಿ ಕೇಳಿದಾಗ ನಾವು ಪರಿಶೀಲನೆ ಮಾಡಿ ಅದಕ್ಕೆ ವರದಿ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ವರದಿ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಆರ್ I ಕೊಡ್ತೀವಿ, ಸರ್ವೆ ಮಾಡಿ ಎಷ್ಟೆಷ್ಟು ಒತ್ತುವರಿ ಆಗಿದೆ ಅಂತ.
ಯಾರು ಬರ್ತಾರೆ ಇಲ್ಲಿ? ಚೌಡನಹಳ್ಳಿ ಶ್ರೀನಿವಾಸ್, ಯಾರು ಬರ್ತಾರೆ?
ಉಮೇಶ್ ಬರ್ತಾರೆ ಸರ್, ಚಾರ್ಜ್ ಹಾಕಿದ್ದೀನಿ ಸರ್.
ಬಂದ್ಬಿಟ್ರೆ ಕನ್ನಡ ಶಾಲೆ ಇದು.
ಈಗ ಸರ್ಕಾರಿ ಕಟ್ಟಡಗಳಿದೆ ಅಂತ ನಾವು ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೆ ಅದು ಫಾಲೋ ಆಗ್ತೀವಿ ನಾವು, ಆಗ್ತೀವಿ.
ಯಾ ಆಸ್ ಪರ್ ಲೀಗಲ್ ಏನ್ ಮಾಡೋಣ ಅದರ
ಅದಕ್ಕೆ ಮುಂಚೆನೆ ಇವರು ಕಂದಾಯ ಇಲಾಖೆಯಿಂದ ತೆರವಿಗೆ ನೋಟಿಸ್ ಕೊಟ್ಟಿದ್ದಾರೆ, ಆ, ಮುಚ್ತಾ ಇದ್ದಾರೆ, ಈ ರೀತಿ ಎಲ್ಲ ಮೀಡಿಯಾದಲ್ಲಿ ಇದಾಗ್ತಾ ಇದೆ.
ಇಲ್ಲ, ಇದಕ್ಕೆ ಆಸ್ಪದ ಕೊಡಕ್ ಹೋಗ್ಬಿಡಿ. ಇಮ್ಮಿಡಿಯೇಟ್ ಪುಷ್ ಮಾಡಿ ಡಿ ಸಿ ಆಫೀಸಿಂದ. ಯಾಕೆ ಲೇಟ್ ಮಾಡ್ತಿದ್ದೀರಿ?
ಅದು ಸ್ವಲ್ಪ ಇದೆ ಅಷ್ಟೇ ಸರ್. ಮೂರು ಲೀಸ್ಟಲ್ಲಿ ಲೀಸ್ಟ್ ವೈಸ್ ಕಳಿಸಿದ್ದೆ ಸರ್. ಒಂದು ಲೀಸ್ಟ್ ಮಾತ್ರ ಇದು ತಹಶೀಲ್ದಾರ್ ಕಡೆಯಿಂದ ಎ ಸಿ ಆಫೀಸ್ ಹೋಯ್ತು ಸರ್. ಇನ್ನು ಎರಡು ಲೀಸ್ಟು ಇವ್ರ ಹಂತದಲ್ಲೇ ಇದೆ. ಅದನ್ನು ಫಾಲೋ ಅಪ್ ಮಾಡಿದಾಗ ಅವ್ರ ಹಳ್ಳಿಯಲ್ಲಿ ನೋಡಿಬಿಟ್ಟು ನಾವು ಹಂಗೆ ಕೊಡ್ದಾಗ.
ಎಲ್ಲರಿಗೆ ನೀವಿಬ್ರು ಹೆಣ್ಮಕ್ಳಿದ್ರಿ, ಎಲ್ಲನ ಹೋಗ್ಬೇಕಾದ್ರೆ ದಯವಿಟ್ಟು ಈ ಗುಂಡಾಯುಕ್ತ ಹೋಗ್ ಹೋಗ್ಬಿಡ್ರಿ. ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋಗಿ. ಕೆಲವು ವಿಷಯ ನನ್ಗೆ ಬಂದಿದಾವೆ ಅದನ್ನ ಮತ್ತೆ ಆಗ್ಬಾರ್ದು. ಹೆಚ್ಚು ಕಡಿಮೆ ನನ್ನ ಜವಾಬ್ದಾರಲ್ಲ, ಮೊದಲು ಹೇಳ್ತೀನಿ. ಇವತ್ತೇನು ನನ್ ಕನ್ಸಿತ್ತು ಸರ್, ಒಂದೊಂದೇ ಹತ್ರ ಬರ್ತಾ ಇದ್ದಾವೆ. ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಈ ಐದು ವರ್ಷ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಚಿರಕಾಲವಾಗಿ ಎಲ್ಲರ ಮನಸ್ಸು ಉಳಿದ ನನ್ ಸಾಕು ಅನ್ನೋ ಒಂದು ಹೆಸರಿದೆ. ಇವತ್ತೇನು ಮುಳಬಾಗಲ್ ತಾಲೂಕು ನನ್ನ ಕೆರೆಗೆ ಒತ್ತುವರಿ ಆಗಿದೆ. ಈಗಾಗಲೇ ನಾನು ತಹಸೀಲ್ದಾರ್ಗೆ ಮತ್ತು ಎಡಿಎಲ್ಗೆ ಮತ್ತು ಅದು ಸಂಬಂಧಪಟ್ಟ ಅಧಿಕಾರಿಗಳ thanks ಹೇಳ್ತೀನಿ. ಇನ್ನೂ ಉಳಿದ ಕೆರೆಗಳಿದಾವೆ, ಇನ್ನೂ ಸಾಕಷ್ಟು ಉಳಿದ ಕೆರೆಗಳಿದಾವೆ. ಆದಷ್ಟು ಬೇಗ ಕೆರೆಗಳನ್ನ ತೆರವುಗೊಳಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವೇನ್ ಮಾತಾಡ್ತೀವೋ ಆ ಮಾತಕ್ಕೆ ಸತ್ವ ದೊರೆಯುತ್ತದೆ.
ನೀವು ಸ್ವಲ್ಪ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ. ಏನಿದೆ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ ನೀವು, ಅದಲ್ವಾ? ಈ ಕೂಡಲೇ ನೀವು ಇಮಿಡಿಯೇಟ್ ಆಗಿ ಕೆಲವು ಬೆಂಗಳೂರಿಂದ ಬಂದಿರತಕ್ಕಂಥ ಕೆಲವು ದುರೀಟರು, ಕೆಲವು ಭಟ್ರು ಎರಡು ಎಕರೆ ಮೂರು ಎಕರೆ ತಗೊಂಡು ಎಂಟು ಎಕರೆ ಕೆರೆ ಹಾಕೊಂಡವ್ರೆ. ಇಂಥವ್ರಿಗೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ದಯವಿಟ್ಟು ನಾನು ಸ್ಪಾಟ್ ಬರ್ತೀನಿ, ದಯವಿಟ್ಟು ಆದಷ್ಟು ಬೇಗ ಇದೇ ತಿಂಗಳು ಒಂದು ಒಂದು ಎರಡು ತಿಂಗಳು ಒಳಗಡೆ, ಮಾರ್ಚ್ ಮೂವತ್ತೊಂದರ ಒಳಗಡೆ ಎಲ್ಲಾ ಕೆರೆಗಳನ್ನ ತೆರವುಗೊಳಿಸ್ಬೇಕು. ಇನ್ಕ್ಲೂಡಿಂಗ್ ನನ್ ನಂದಿದ್ರುವೆ ಸಮೃದ್ಧಿ ಮಂಜುನಾಥ್ ಶಾಸಕ ಹಾಕೊಂಡಿದ್ರು ಕೂಡ ಬಿಡಬೇಡ, ಬಿಡಂಗಿಲ್ಲ ಅವ್ರನ್ನ. ಇದನ್ನ ನಾವು ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿಲ್ಲ ಅಂತಂದ್ರೆ, ಸರ್ಕಾರಿ ಸ್ವತ್ತುಗಳನ್ನ ಗುಳು ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ ಇನ್ನು ಯಾವ್ದಕ್ಕೆ ಪ್ರೊಡಕ್ಷನ್ ಕೊಡ್ತೀವಿ ನಾವು? ಯಾರು ಕೊಡ್ತೀವಿ ನಾವು? ಇದು ತಮ್ಮ ಬಿಡು ಬಿಡು ಬಂದಿರ್ಬೇಕಲ್ವಾ? ಬಂದಿಲ್ವಾ? ನಿಮಗೆ ನಿಮ್ಮ ವ್ಯಾಪ್ತಿ ಒಳಗಡೆ ಯಾರು ಅಂತ ಗೊತ್ತಿರ್ತದೆ ನಿಮ್ಗೆ. ಆದಷ್ಟು ಬೇಗ ನಮ್ಗೆ ಲೀಸ್ಟ್ ಕೊಡಿ. ಆ ಒಂದು ಕೆರೆಗಳನ್ನ ಸರ್ವೆ ಮಾಡಕ್ ಬರ್ತಾ ಇದೀವಿ. ಈಗಾಗಲೇ ಇಪ್ಪತ್ತೆರಡು ಕಡೆ ತೆರವುಗೊಳಿಸಿ ಅದನ್ನ ನಾವು ಬೋರ್ಡ್ ಫಿಕ್ಸ್ ಮಾಡ್ತಾ ಇದೀವಿ. ಇಪ್ಪತ್ತೆರಡು ಕಡೆ ನೀವು ನೋಡ್ಕೊಂಡಿರ್ಬೋದು. ಟೋಲ್ ಹತ್ರ ಇಲ್ಲಿ ನಮ್ಮ ಮುಳಬಾಗಿಲು ಟೋಲ್ ಎಂಟರ್ ಆಗ್ಬೇಕಾದ್ರೆ ಫಸ್ಟ್ ಕೆರೆ ಇತ್ತು, ಇವತ್ತು ಏನಾಗಿದೆ? ಕಮರ್ಷಿಯಲ್ ಆಗಿದೆ. ಇವತ್ತು ಎಲ್ಲಿಂದಲೂ ಬಂದು ಇವತ್ತು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿಕೊಂಡು ಅದನ್ನ ಮಾಡಕ್ಕೆ ನಮ್ಮ ರೆವಿನ್ಯೂ ಇಲಾಖೆಗಳೇ ಕಾರಣ, ರೆವಿನ್ಯೂ ಇಲಾಖೆದವರೇ ಕಾರಣ. ಗೌರ್ಮೆಂಟ್ ಜಮೀನೆಲ್ಲ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಟು ಇವತ್ತು ಬೆಂಗಳೂರಿಂದ ತಂದು ರಿಯಲ್ ಎಸ್ಟೇಟ್ ಎಲ್ಲ ಬಿಟ್ಕೊಂತಾವ್ರೆ. ಇವತ್ತು ಸರ್ವೆ ನಂಬರ್ ಸಮೇತವಾಗಿ ಹಾಕಿದ್ದೀನಿ. ದಯವಿಟ್ಟು ಕೆರೆಗಳನ್ನ, ಮುಳಬಾಗಿಲು ಕೆರೆಗಳನ್ನ ಉಳಿಸಿ. ಈ ಉಳಿಸಿಲ್ಲ ಅಂತಂದ್ರೆ ತಲತಲಾಂತರಕ್ಕೆ ನಾವು ಕೇಳ್ಕೊಳಕ್ ಆಗಲ್ಲ. ಇಲ್ಲಿ ಕೆರೆ ಇತ್ತು, ಇಲ್ಲಿ ಕಾಲೆ ಇತ್ತು, ಗದ್ದೆ ಇತ್ತು ಅಂತ. ಅರ್ಥ ಮೇಡಮ್ ಅವರೇ, ಹೇಳಿಲ್ಲ ಮೇಡಮ್ ಅವರೇ, ನಿಮ್ ಒಳ್ಳೆ ಒಳ್ಳೆ ಅಧಿಕಾರಿ ಹೆಸರು ಬರ್ತಾ ಇದೆ, ಇಂಥದ್ದು ಮಾಡಿ.
ಕೆರೆಗಳೆಲ್ಲ ಸೇರಿ ಹೋಗ್ತಾ ಸರ್.
ಇವತ್ತು ಅಲ್ಲೇ ಗಲಾಟೆ ಮಾಡ್ಕೊಂಡ್ಬಂದು ಆನೆಕಲ್ಲಿಂದ ನಿಲ್ಸಿ, ಹೊಸಕೋಟೆ ನಿಲ್ಸಿ ಮುಳಬಾಗಿಲು ನೀರು ತಂದಿದ್ದೀವಿ. ಇವಾಗ ಎಲ್ಲಾ ಕೆರೆಗೂ ಮುಳಬಾಗಿಲು ನೀರು ಬರ್ತಾ ಇದೆ. ಬಹುಶಃ ನಾನೂರು ಕೆರೆಗಳಿಗೆ ನೀರು ಬಂದ್ಬಿಟ್ರೆ ನಮ್ಗೆ ಎಲ್ಲಿ ಕೇಸುವ ನೀರು ಬಂದ್ಬಿಟ್ರೆ ಅಂತರ್ಜಲ ನಮ್ದು ಏನಾಗುತ್ತೆ? ಇಂಪ್ರೂವ್ ಆಗುತ್ತೆ. ಅದಲ್ಲ, ಈಗ ಒಬ್ಬ ಶಾಸಕನಾಗಿ ಗಲಾಟೆ ಮಾಡಿ ಹೊಸಕೋಟೆ ನಿಲ್ಸ್ಕೊಂಡು ನೀರು ತಗೊಂಡ್ಬಂದಿದ್ದೀನಿ. ನನಗೆ ಏನ್ ಬರ್ಬೇಕು ಅದು ವಾಪಸ್ ಕೊಡಿ ಅಂತ. ಆಶ್ಚರ್ಯ ಆಗ್ತಿತ್ತು ಕೆರೆ ಇದೆ ಅಂತ. ಇದು ಕೆದಕಿದ್ದಕ್ಕೆ ಎಲ್ಲ ಬರ್ತಾ ಇರೋದು ಈಗ.
ಸರ್, ಅವ್ರು ಹೇಳ್ದಂಗೆ ನಾನು ಹಾಕಿದ್ದೀನಿ.
ಅಲ್ಲ, ಒಂದ್ ನಿಮಿಷ ಕೇಳಿ ಕೇಳಿ ನಿವೇದಿತಾ ಕೇಳಿಲಿ, ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಇಲ್ಲಿ. ಕೆಲವು ಜಾತಿಗಳಿಗೆ ಉಳ್ಲಿಕ್ಕೆ ಸ್ಮಶಾನ ಇಲ್ಲ. ಪಾಪ ಪಾಪ ಯಾರೋ ನನ್ನ ಅಂಗಡಿ ಜೋಗರ ಎಂಬ ಸಪ್ಪ ಹೋಗ್ಬಿಟ್ಟಿದ್ರೆ ಅವನ ರಾಮಪುರ ತಗೊಂಡು ಹೋಗಿದ್ದಾರೆ ಕೆರೆ. ಏನಂತ ಕೇಳಿದಕ್ಕೆ ನಮ್ಮಲ್ಲಿ ಯಾರೋ ಉಳ್ಲಿಕ್ಕೆ ಜಾಗ ಇಲ್ಲ, ಇಂಥ ಕೆಲಸ ಮಾಡಿ ನಾವು ರೆಡಿ ಇಲ್ಲ. ಯಾರೋ ಬಲಾಢ್ಯರು ಬರ್ತಾರೆ, ರಿಯಲ್ ಎಸ್ಟೇಟ್ ಬರ್ತಾರೆ, ಇವರಿಗೆಲ್ಲ ನಾವು ಚಾಪೆ ಹಾಕೊಂಡು ರೆಡ್ ಕಾರ್ಪೆಟ್ ಕರಿತೀವಿ ಮುಳಬಾಗಿಲಲ್ಲಿ.